ಹಾಯ್ ಹಲೋ ನಮಸ್ಕಾರ, welcome back to my channel. ಇವತ್ತಿನ ವ್ಲಾಗಲ್ಲಿ MONOPOLY ಬೋರ್ಡ್ ಗೇಮನ್ನು ಯಾವ ಥರ ಆಟ ಆಡೋದು, ಏನೇನೆಲ್ಲ ರೂಲ್ಸ್ ಇರುತ್ತೆ, ಹಾಗೆಯೇ ಮನೆ ಕಟ್ಟೋದು ಯಾವ ಥರ ಅಂಥೇಳಿ ಇವತ್ತಿನ ವ್ಲಾಗಲ್ಲಿ ನೋಡ್ತಾ ಹೋಗೋಣ. MONOPOLY ಬೋರ್ಡ್ ಗೇಮ್ ಅನ್ನೋದು ಒಂದು ಬಿಸ್ನೆಸ್ ಗೇಮ್ ಆಗಿರುತ್ತೆ. ಇಲ್ಲಿ ನಾವು ಸೈಟ್ನ ಖರೀದಿ ಮಾಡ್ಬೋದು, ಮನೆಗಳನ್ನು ಕಟ್ಬೋದು, ಹೋಟೆಲ್ಗಳನ್ನ ಕಟ್ಬೋದು. ಹಾಗೆಯೇ ನಾವು ಬೇರೆ ಸೈಟಿಗೆ ಹೋದಾಗ ನಾವು ಅಲ್ಲಿ ಬಾಡಿಗೆನ ಕೊಡೋದು, ಅಥವಾ ಬೇರೆಯವರು ನಮ್ಮ ಸೈಟಿಗೆ ಬಂದಾಗ ಅಥವಾ ನಮ್ಮ ಮನೆಗೆ ಬಂದಾಗ ಅವರು ನಮಗೆ ಬಾಡಿಗೆ ಕೊಡೋದು, ಇಮ್ಯುನಿಟಿ ಕಾರ್ಡ್ಗಳು, ರೈಲ್ವೆ ಸ್ಟೇಷನ್ನು, ವಾಟರ್ ಬಿಲ್ಲು, ಈ ಥರ ವೆರಿ ಇಂಟ್ರೆಸ್ಟಿಂಗ್ ಗೇಮ್ ಆಗಿರುತ್ತೆ ಇದು. ಬನ್ನಿ ಇವಾಗ ಈ ಗೇಮ್ನ ಯಾವ ಥರ ಆಟ ಆಡೋದು ಅಂತ ಹೇಳಿ ನೋಡೋಣ. MONOPOLY ಬೋರ್ಡ್ನ ಅನ್ಬಾಕ್ಸ್ ಮಾಡಿದಾಗ ಮೊದಲಿಗೆ ನಮಗೆ ಒಂದು ಗೈಡ್ ಬುಕ್ ಇರುತ್ತೆ. ಅದರಲ್ಲಿ ನಾವು ಗೇಮ್ನ ಹೇಗೆ ಆಟ ಆಡಬೇಕು ಅನ್ನೋದನ್ನು ಡೀಟೇಲ್ ಆಗಿ ಬರೆದಿರ್ತಾರೆ. ಅದ್ರ ಜೊತೆಗೇ ಒಂದು ಬೋರ್ಡ್ ಕೂಡ ಇರುತ್ತೆ. ಆ ಬೋರ್ಡಲ್ಲಿ ನಾವು ಗೇಮ್ ಆಟ ಆಡೋದು. ನೆಕ್ಸ್ಟ್ ನಮಗೆ ಒಂದಿಷ್ಟು ಕಾರ್ಡ್ಸ್ಗಳನ್ನ ಕೊಡ್ತಾರೆ. ಅದರಲ್ಲಿ ಚಾನ್ಸು, ಕಮ್ಯುನಿಟಿ ಚೆಸ್ಟ್ ಹಾಗೆ ಸೈಟ್ಸ್ ಜೊತೆಗೆ ನಮಗೆ ಇಮ್ಯುನಿಟಿ ಕೂಡ ಇರುತ್ತೆ. ಅವೆಲ್ಲ ಏನು ಅಂತೇಳಿ ನಾನು ನಿಮಗೆ ನೆಕ್ಸ್ಟ್ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ನೆಕ್ಸ್ಟ್ ಇದರಲ್ಲಿ ನಿಮಗೆ ದುಡ್ಡು ಕೂಡ ಇರುತ್ತೆ. ಒಂದು ರೂಪಾಯಿಂದ ಹಿಡಿದು ಐದುನೂರು ರೂಪಾಯಿ ತನಕ ಇರುತ್ತೆ. ಇದರಲ್ಲಿ ಎಷ್ಟೆಷ್ಟು ದುಡ್ಡು ಯಾವಾಗ ತಗೋಬೇಕು ಅಂತ ಹೇಳ್ತೀನಿ. ಮತ್ತು ಇದರಲ್ಲಿ ಒಂದು ಆರು ಟೋಕನ್ಗಳಿರುತ್ತೆ. ಅಂದರೆ ಆರು ಜನ ಇದರಲ್ಲಿ ಆರಾಮಾಗಿ ಕುಂತು ಆಟ ಆಡ್ಬೋದು. ಸೊ ಇವಿಷ್ಟು ಒಂದು ಬೋರ್ಡಲ್ಲಿ ಬರುತ್ತೆ, ಓಕೆನಾ. ಹಾಗೆ ಇದ್ರ ಜೊತೆಗೆ ಮನೆಗಳು ಹಾಗೆ ಹೋಟೆಲ್ಗಳು ಇರುತ್ತೆ. ಬನ್ನಿ ಗೇಮ್ನ ರೂಲ್ಸ್ ಹೇಗಿರುತ್ತೆ ನೋಡೋಣ. ಫಸ್ಟಿಗೆ ನಾವು ಗೇಮ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಪೊಸಿಷನ್ನ ನಾವು ತಗೋಬೇಕಾಗತ್ತೆ, ಯಾರ್ಯಾರು ಎಲ್ಲೆಲ್ಲಿ ಕುತ್ಕೋತೀವಿ ಅಂಥೇಳಿ. ನೆಕ್ಸ್ಟ್ ನಾವು ಏನು ಮಾಡಬೇಕಂದ್ರೆ ಅಲ್ಲಿ ಒಬ್ಬರು ಬ್ಯಾಂಕರ್ನ ಅಂತ ರೆಡಿ ಮಾಡಬೇಕು. ಬ್ಯಾಂಕರ್ ಏನು ಮಾಡ್ತಾರೆ ಅಂದರೆ ನಮಗೆ ಕ್ಯಾಶ್ನ ಕೊಡ್ತಾರೆ, ಅಥವಾ ನಾವು ಪ್ಯಾ ಕ್ಯಾಶ್ನ ಏನಾದ್ರು ಪೇ ಮಾಡಬೇಕಾಗಿದ್ದರೆ ನಾವು ಬ್ಯಾಂಕರಿಗೆ ವಾಪಸ್ ಕೊಡ್ಬೋದು. ಹಣಕಾಸಿನ ವ್ಯವಹಾರಗಳನ್ನೆಲ್ಲ ಬ್ಯಾಂಕರ್ನ ನೋಡ್ಕೋತಾರೆ. ಹಾಗೆಯೇ ನಮಗೆ ತಲಾ ಸಾವಿರದ ಐದುನೂರು ರೂಪಾಯಿ ಕೊಡ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಹದಿನೈದು ನೂರು ರೂಪಾಯಿನ ಕೊಡ್ತಾ ಬರಬೇಕು. ಆರು ಜನ ಇದ್ರೂ ಕೂಡ ಹದಿನೈದು ನೂರು ರೂಪಾಯಿ, ನಾಲ್ಕು ಜನ ಇದ್ದರೂ ಕೂಡ ಹದಿನೈದು ನೂರು ರೂಪಾಯಿನ ಕೊಡ್ತಾ ಬರಬೇಕಾಗತ್ತೆ. ಐದು ನೋಟು ಒಂದು ರೂಪಾಯಿದು ಕೊಡಬೇಕಾಗತ್ತೆ, ಒಂದು ನೋಟು ಐದು ರೂಪಾಯಿದು ಕೊಡಬೇಕಾಗತ್ತೆ, ಎರಡು ನೋಟು ಹತ್ತು ರೂಪಾಯಿದು ಕೊಡಬೇಕಾಗತ್ತೆ, ಒಂದು ನೋಟು ಇಪ್ಪತ್ತು ರೂಪಾಯಿದು ಕೊಡಬೇಕಾಗತ್ತೆ. ಹಾಗೆಯೇ ಒಂದು ನೋಟು ಐವತ್ತು ರೂಪಾಯಿದು, ನಾಲ್ಕು ನೋಟು ನೂರು ರೂಪಾಯಿದು, ಎರಡು ನೋಟು ಐದುನೂರು ರೂಪಾಯಿದು ಎಲ್ಲ ಸೇರಿಸಿ ಸಾವಿರದ ಐದುನೂರು ರೂಪಾಯಿ ನೋಟನ್ನ ಪ್ರತಿಯೊಬ್ಬರಿಗೂ ಕೂಡ ಬ್ಯಾಂಕರ್ ಕೊಡಬೇಕಾಗತ್ತೆ. ನೆಕ್ಸ್ಟ್ ಬೋರ್ಡಲ್ಲಿ ಕಮ್ಯುನಿಟಿ ಚೆಸ್ಟ್ ಕಾರ್ಡ್ ಹಾಗೆಯೇ ಚಾನ್ಸ್ ಕಾರ್ಡನ್ನು ಶಫಲ್ ಮಾಡಿ ಇಡಬೇಕಾಗತ್ತೆ. ಇನ್ನು ಬ್ಯಾಂಕರ್ ಆಗಿರುವಂಥವ್ರು ಎಲ್ಲರಿಗೂ ಕೂಡ ದುಡ್ಡನ್ನ ಕೊಟ್ಬಿಟ್ಟು ಗೇಮ್ನ ಸ್ಟಾರ್ಟ್ ಮಾಡ್ಬೋದು. ಸಿಂಬಲ್ಗಳು ಯಾವ್ದ್ಯಾವ್ದು ಅಂತೇಳಿ ನಾವು ಡಿಸೈಡ್ ಮಾಡ್ಕೊಬೇಕಾಗತ್ತೆ. ಅಂದರೆ ಟೋಕನ್ಸ್ ಅಂತ ಹೇಳಿದ್ನಲ್ಲ, ಯಾರ್ಯಾರು ಗೇಮ್ನ ಯಾರು ಮೂವ್ ಮಾಡ್ತಾರೆ ಅನ್ನೋ ಟೋಕನ್ಗಳನ್ನ ಅವರು ನೆನ್ಪಿಟ್ಕೊಬೇಕು. ನೆಕ್ಸ್ಟ್ ಡೈಸ್ ಬಂದುಬಿಟ್ಟು ಎರಡು ಡೈಸ್ ಇರುತ್ತೆ. ಹಾಗೆ ನಾವು ಲೆಫ್ಟ್ ಟು ರೈಟ್ ಹೋಗಬೇಕಾಗತ್ತೆ. ಲೆಫ್ಟ್ ಸೈಡಿಂದ ನಾವು ರೈಟ್ ಸೈಡಿಗೆ ಗೇಮ್ನ ಆಟ ಆಡ್ಕೊತ ಹೋಗಬೇಕಾಗತ್ತೆ. ಎರಡು ಡೈಸ್ ಇರುತ್ತೆ, ಎರಡು ಡೈಸ್ನ ನಾವು ಆಡ್ಕೊತ ಹೋಗಬೇಕು. ಒಬ್ಬರಾದ್ಮೇಲೆ ಒಬ್ಬರು ನಾವು ಈ ಥರ ಆಟನ ಆಡ್ಕೊತ ಹೋಗಬೇಕಾಗತ್ತೆ. ಇನ್ ಕೇಸ್ ನೀವು ಆಟ ಆಡಬೇಕಾದ್ರೆ ಡೈಸಲ್ಲಿ ಮೂರು ಸಲನೂ ಕೂಡ ನಿಮಗೆ ಡಬಲ್ ನಂಬರೇ ಬಿತ್ತಂದರೆ ನೀವು ಜೈಲಿಗೆ ಹೋಗಬೇಕಾಗತ್ತೆ, ಓಕೆನಾ.
ಡೈಸಲ್ಲಿ ಎಷ್ಟು ನಂಬರ್ ಬೀಳ್ತಾ ಹೋಗುತ್ತಲ್ಲ ಅಷ್ಟು ನಾವು ಸೈಟ್ಗಳನ್ನ ಖರೀದಿ ಮಾಡ್ಕೊತ ಹೋಗ್ಬೋದು. ಹಾಗೆಯೇ ರೈಲ್ವೆ ಸ್ಟೇಷನ್ ನಮ್ಮ ಹತ್ರ ಒಂದಿತ್ತು ಅಂದರೆ ನಮಗೆ ಇಪ್ಪತ್ತೈದು ರೂಪಾಯಿನ ಅವರು ರೆಂಟಾಗಿ ಕೊಡಬೇಕಾಗತ್ತೆ. ಅಂದರೆ ನಮ್ಮ ರೈಲ್ವೆ ಸ್ಟೇಷನ್ನ ದಾಟಿ ಹೋಗಬೇಕಾದ್ರೆ. ಇನ್ನು ಎರಡು ಇತ್ತಂದರೆ ಫಿಫ್ಟಿ ರುಪೀಸು, ತ್ರೀ ಇತ್ತಂದರೆ ಹಂಡ್ರೆಡ್ಡು, ಫೋರ್ ಇತ್ತಂದರೆ ಟೂ ಹಂಡ್ರೆಡ್. ಇನ್ನು ನಾಲ್ಕು ರೈಲ್ವೆ ಸ್ಟೇಷನ್ ನಮ್ಮ ಇದರಲ್ಲೇ ಇತ್ತು ಅಂತ ಅಂದರೆ ನಾವು ರೈಲ್ವೆ ಸ್ಟೇಷನಿಂದ ರೈಲ್ವೆ ಸ್ಟೇಷನಿಗೆ ಜಂಪ್ ಕೂಡ ಮಾಡ್ಬೋದು, ಓಕೆನಾ. ಇನ್ನು ಎಲೆಕ್ಟ್ರಿಸಿಟಿ ಬೋರ್ಡ್ ನಮ್ಮ ಹತ್ರ ಇತ್ತಂದರೆ ಒನ್ ಫಿಫ್ಟಿ ರುಪೀಸ್ ನಮಗೆ ಸಿಗುತ್ತೆ. ವಾಟರ್ ಸಪ್ಲೈ ಇತ್ತಂದ್ರೂ ಕೂಡ ನಮಗೆ ಒನ್ ಫಿಫ್ಟಿ ರುಪೀಸ್ ಸಿಗುತ್ತೆ. ಇನ್ನು ನಮ್ಮ ಟೋಕನ್ ಚಾನ್ಸ್ ಮನೆ ಹತ್ರ ಬಂತು ಅಂದರೆ ನಾವು ಚಾನ್ಸ್ನ ಎತ್ಬೋದು ಅಥವಾ ಬಿಡ್ಬೋದು. ಅಥವಾ ಚೆಸ್ಟ್ ಹತ್ರ ಬಂತಂದರೆ ನಾವು ಎತ್ತಲೇಬೇಕಾಗತ್ತೆ. ಈ ಚೆಸ್ಟಲ್ಲಿ ನಾವು ಟ್ಯಾಕ್ಸ್ನ ಪೇ ಮಾಡೋದಿರ್ಬೋದು ಅಥವಾ ರಿಸೀವ್ ಮಾಡೋದಿರತ್ತೆ. ಇಲ್ಲ ಅಂತ ಅಂದರೆ ನಮಗೆ ಗಿಫ್ಟ್ಸ್ ಕೂಡ ಇರುತ್ತೆ. ಅದರಲ್ಲಿ ನಮಗೆ ಜೈಲಿಗೆ ಹೋಗೋ ಆಪ್ಷನ್ ಕೂಡ ಇರುತ್ತೆ. ನಾವು ಜೈಲಲ್ಲಿದ್ದಾಗ ನಮಗೆ ಯಾವುದೇ ಥರ ರೆಂಟನ್ನು ನಾವು ರಿಸೀವ್ ಮಾಡ್ಕೊಳಕ್ಕೆ ಬರೋದಿಲ್ಲ. ನಾವು ಮೂರು ಸಲ ವೆಯ್ಟ್ ಮಾಡಬೇಕಾಗತ್ತೆ. ನಮ್ಮ ಡೈಸ್ ಒಂದು ಸಲ ಎರಡು ನಂಬರ್ ಈಕ್ವಲ್ ಆಗಿ ಬಂತಂತ ಅಂದರೆ ನಾವು ಹೊರಗೆ ಬರ್ಬೋದು ಜೈಲಿಂದ. ಇಲ್ಲ ಅಂತ ಅಂದರೆ ನಾವು ಟೂ ಹಂಡ್ರೆಡ್ ರುಪೀಸ್ನ ನಾವು ಕೊಟ್ಬಿಟ್ಟು ಕೂಡ ಹೊರಗೆ ಬರ್ಬೋದು. ನೀವು ಒಂದು ಸಲ ಗೋ ಅನ್ನ ಒಂದು ರೌಂಡ್ ಹಾಕಿ ಬಂದ್ರಿ ಅಂದರೆ ನಿಮಗೆ ಟೂ ಹಂಡ್ರೆಡ್ ರುಪೀಸ್ನ ಬ್ಯಾಂಕರ್ ಕೊಡ್ತಾರೆ. ನಾವು ಒಂದು ಸೈಟಲ್ಲಿ ಆಲ್ಮೋಸ್ಟ್ ಅಲ್ಲಿ ಒಂದು ನಾಲ್ಕು ಮನೆನ ಕಟ್ಬೋದು. ನಾಲ್ಕು ಮನೆ ನಂತರ ನಾವು ಒಂದು ಹೋಟೆಲ್ನ ಕೂಡ ಅದನ್ನು ರೆಡಿಯಾಗಿ ಮಾಡ್ಕೊಬೋದು. ಈ ಥರ ನಾವು ಬಿಸ್ನೆಸ್ ಗೇಮ್ನ ಈ ಮೊನೊಪೊಲಿ ಕಾರ್ಡಲ್ಲಿ ಅಥವಾ ಮೊನೊಪೊಲಿ ಬೋರ್ಡಲ್ಲಿ ಆಟ ಆಡ್ಕೊತ ಹೋಗ್ಬೋದು. ಬನ್ನಿ ಇವಾಗ ನಿಮಗೆ ಯಾವ ಥರ ಮೊನೊಪೊಲಿ ಬೋರ್ಡಲ್ಲಿ ಆಟ ಆಡೋದು ಅಂಥೇಳಿ ತೋರಿಸ್ಕೊಡ್ತೀನಿ. ನಾನಿಲ್ಲಿ ರೆಡ್ ಮತ್ತು ಬ್ಲೂ ಎರಡು ಟೋಕನ್ನ ತೊಗೊಂಡಿದ್ದೀನಿ. ಸಾವಿರದ ಐದು ರೂಪಾಯಿನ ಎರಡೂ ಕಡೆನೂ ಇಟ್ಟಿದ್ದೀನಿ, ಓಕೆನಾ. ಇವಾಗ ಡೈಸಲ್ಲಿ ಎಷ್ಟು ಬೀಳುತ್ತಲ್ಲ ಅದನ್ನ ನೋಡ್ಕೊತ ಹೋಗೋಣ. ಮೊದಲಿಗೆ ನನಗೆ ರೆಡ್ ಕಲರ್ ನಂದು ಅಂತ ಅಂದ್ಕೊಳ್ಳಿ, ಮೂರು ಬಿತ್ತು ನಂಬರು. ಸೊ ಹಾಗಾಗಿ ನನಗೆ ಒಂದು ಊರು ಬಿದ್ದಿದೆ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಲ್ಲ ಚಿತ್ರದುರ್ಗ ಅಂತೇಳಿ. ಇದನ್ನು ಸೈಟ್ ನಾನು ಖರೀದಿ ಮಾಡಿದೆ ಅಂತ ಅಂದ್ಕೊಳ್ಳಿ, ಆಯಿತಾ. ಇಲ್ಲಿ ನಿಮಗೆ ಸರಿಯಾಗಿ ಕಾಣಿಸ್ತಿಲ್ಲ, ಸೊ ನಾನು ಈ ಸೈಡಲ್ಲಿ ಇಟ್ಕೊತೀನಿ. ಚಿತ್ರದುರ್ಗ ಸೈಟ್ ಬಂದುಬಿಟ್ಟು ನಾನು ತೊಗೊಂಡೆ. ಸೊ ಬ್ಯಾಂಕಿಗೆ ನಾನು ಅಮೌಂಟನ್ನು ಪೇ ಮಾಡಬೇಕಾಗತ್ತೆ. ಇವಾಗ ನಮ್ಮ ಟೋಕನ್ ಯಾವ ಮನೆಗೆ ಹೋಗುತ್ತಲ್ಲ ಆ ಸೈಟನ್ನು ನಾವು ಖರೀದಿ ಮಾಡ್ಬೋದು. ಅಮೌಂಟ್ ಎಷ್ಟು ಅಂತೇಳಿ ಆ ಕಾರ್ಡಿನ ಹಿಂಭಾಗದಲ್ಲಿ ಬರೆದಿರ್ತಾರೆ, ಅಷ್ಟು ಅಮೌಂಟನ್ನು ನಾವು ಬ್ಯಾಂಕರ್ಗೆ ಕೊಡಬೇಕಾಗತ್ತೆ. ನೆಕ್ಸ್ಟ್ ಇವಾಗ ಬ್ಲೂ ಟೋಕನ್ಗೆ ಒಂಬತ್ತು ಬಿದ್ದಿದೆ. ಸೊ ಹಾಗಾಗಿ ಈಗ ಒಂಬತ್ತನೇ ನಂಬರ್ ಬಂದುಬಿಟ್ಟು ಮುರುಡೇಶ್ವರ ಅಂತ ಸೈಟ್ ಇದೆ. ಇದನ್ನು ಬ್ಯಾಂಕರ್ ಕಡೆಯಿಂದ ನಾನು ಇಸ್ಕೊಬೇಕಾಗತ್ತೆ. ಇದರಲ್ಲಿ ಎಷ್ಟು ಅಮೌಂಟ್ ಇರುತ್ತಲ್ಲ ಅಷ್ಟು ಅಮೌಂಟನ್ನು ನಾನು ಬ್ಯಾಂಕರಿಗೆ ಕೊಟ್ಟು ಈ ಸೈಟನ್ನು ನಾನು ನಂದಾಗಿ ಮಾಡ್ಕೊಬೋದು. ಯಾರು ಎಷ್ಟು ಬೇಕಾದರೂ ಸೈಟ್ನ ಖರೀದಿ ಮಾಡ್ಕೊತ ಹೋಗ್ಬೋದು. ಇದೇ ಥರ ನಾವು ಪೂರ್ತಿ ಸೈಟ್ ಖರೀದಿ ಆಗೋ ತನಕ ಆಟ ಆಡ್ಕೊತ ಹೋಗಬೇಕು. ನಾನಿಲ್ಲಿ ಜಸ್ಟ್ ನಿಮಗೆ ಡೆಮೋ ಅಷ್ಟೇ ತೋರಿಸ್ತಾ ಇದ್ದೀನಿ. ಇವಾಗ ನೋಡೋಣ ಎಷ್ಟು ನಂಬರ್ ಬೀಳುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಮತ್ತೆ ಒಂಬತ್ತು ಬಿದ್ದಿದೆ. ಸೊ ಒಂಬತ್ತು ಎಲ್ಲಿ ಬರುತ್ತೆ ನೋಡೋಣ. ಈಗ ನನಗೆ ಒಂಬತ್ತು ನಂಬರ್ ಬಿದ್ದಿದ್ದರಿಂದ ಸರಿಯಾಗಿ ಎಲೆಕ್ಟ್ರಿಸಿಟಿ ಕಾರ್ಡ್ ಬಂದುಬಿಟ್ಟು ನನ್ನದಾಗತ್ತೆ. ಸೊ ಈ ಮನೆಯಿಂದ ಯಾರು ಪಾಸ್ ಆಗಬೇಕಾದ್ರೆ ಈ ಮನೇಲಿ ಯಾರು ಬಿದ್ರಂದರೆ ನನಗೆ ನೂರ ಐವತ್ತು ರೂಪಾಯಿನ ಚಾರ್ಜ್ ಮಾಡ್ತಾ ಹೋಗ್ತಾರೆ. ಈ ಥರ ನಾನು ಅಮೌಂಟನ್ನು ಗೇನ್ ಮಾಡ್ತಾ ಹೋಗ್ಬೋದು. ನೆಕ್ಸ್ಟು ಬ್ಲೂ ಡೈಸಿಗೆ ಬಂದುಬಿಟ್ಟು ಎಂಟು ನಂಬರ್ ಬಿತ್ತು. ಸೊ ಇದು ಬಂದುಬಿಟ್ಟು ಸೀದಾ ಕಮ್ಯುನಿಟಿ ಚೆಸ್ಟಿಗೆ ಬರುತ್ತೆ. ಕಮ್ಯುನಿಟಿ ಚೆಸ್ಟಲ್ಲಿ ನಾವು ಒಂದು ಕಾರ್ಡನ್ನು ಪಿಕ್ ಮಾಡಬೇಕಾಗತ್ತೆ. ಇದರಲ್ಲಿ ಏನಾದರೂ ನಾವು ಮನೆ ಕಟ್ಟಿದ ಮೇಲೆ ಯಾವ ಥರದ ಟ್ಯಾಕ್ಸ್ನ ರಿಸೀವ್ ಮಾಡೋದು ಅಥವಾ ಟ್ಯಾಕ್ಸ್ನ ಪೇ ಮಾಡೋದು ಅಥವಾ ಮನೆ ರಿಪೇರಿ ಮಾಡೋದು, ಬಿಲ್ಡಿಂಗ್ ರಿಪೇರಿ ಮಾಡೋದು, ಈ ಥರ ಏನಾದರೂ ಬಂದಿತ್ತಂದರೆ ನಾವಿನ್ನೂ ಮನೆ ಕಟ್ಟಿರಲ್ಲ. ಸೊ ಹಾಗಾಗಿ ಇಟ್ಬಿಟ್ಟು ನಾವು ಮತ್ತೊಂದು ಕಾರ್ಡನ್ನು ತೊಗೊಬೋದು.
ಮತ್ತೊಂದು ಕಮ್ಯುನಿಟಿ ಚೆಸ್ಟನ್ನು ಓಪನ್ ಮಾಡಿದೆ. ಇದರಲ್ಲಿ ನಾವು ರಕ್ತ ಅಭಿಯಾನದಲ್ಲಿ ಭಾಗವಹಿಸಿದ್ವಂತೆ. ಸೊ ಹಾಗಾಗಿ ನಮಗೆ ಬ್ಯಾಂಕಿಂದ ಹತ್ತು ರೂಪಾಯಿನ ಇಸ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಸೊ ಇದರಿಂದ ನಮಗೆ ಬ್ಯಾಂಕರ್ ಆಗಿರೋರು ಹತ್ತು ರೂಪಾಯಿನ ಕೊಡ್ತಾರೆ. ಅದನ್ನು ನಾವು ನಮ್ಮ ಹತ್ರ ಇಟ್ಕೊಬೋದು. ಬ್ಲೂ ಟೋಕನಿಗೆ ಈಗ ಹತ್ತು ರೂಪಾಯಿ ಬಂದಿದೆ ನೋಡಿ. ಇದನ್ನು ಬ್ಲೂ ಟೋಕನ್ ಕಡೆ ಇಡ್ತಾ ಇದ್ದೀನಿ ನಾನು. ಇದೇ ಥರ ಪ್ರತಿಯೊಬ್ಬರು ಒಬ್ಬರಾದ್ಮೇಲೆ ಒಬ್ಬರು ಗೇಮ್ನ ಆಡ್ಕೊತ ಹೋಗಬೇಕು. ಎಷ್ಟು ನಂಬರ್ ಬೀಳುತ್ತಲ್ಲ ಆ ಸೈಟನ್ನು ನಾವು ಖರೀದಿ ಮಾಡ್ಕೊತ ಹೋಗ್ಬೋದು. ಹಾಗೆಯೇ ನಾವು ಒಂದು ಮನೇನ ಕಟ್ಟಬೇಕಂದ್ರೆ ನಮಗೆ ಮೂರು ಸೈಟ್ಗಳು ಅಥವಾ ಮೂರು ಕಲರು ನಮಗೆ ಒಂದೇ ಥರ ಮ್ಯಾಚ್ ಆಗ್ತಾ ಇರಬೇಕು. ಆ ಥರ ನಾವು ಗೇಮ್ ಆಡ್ತಾ ಹೋದ್ವಿ ಅಂದರೆ ಲೇಟ್ ಆಗುತ್ತೆ. ಸೊ ಹಾಗಾಗಿ ನಾವೇನು ಮಾಡ್ಬೋದು ಅಂದರೆ ನಮ್ಮ ಸೈಟ್ನಲ್ಲೇ ನಾವು ಮನೇನ ಕಟ್ಕೊತ ಹೋಗ್ಬೋದು. ಅಂದರೆ ಏನು ಅಂತ ಅಂದರೆ ಇವಾಗ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಮೂರು ಬಣ್ಣದ ಬ್ಲೂ ಇದೆಯಲ್ಲ, ಆ ಮೂರು ಬಣ್ಣದ ಬ್ಲೂ ಸೈಟ್ ಕೂಡ ನಮ್ಮದೇ ಆಗಿದ್ದರೆ ನಾವು ಮನೇನ ಹೋಟೆಲ್ನ ಕಟ್ಬೋದು ಅಂತೇಳಿ ಈ ಬೋರ್ಡಲ್ಲಿ ಕೊಟ್ಟಿದ್ದಾರೆ. ಬಟ್ ನಮ್ಗೆ ಈ ಥರ ಖರೀದಿ ಮಾಡೋಕ್ಕಾಗಲ್ಲ, ಯಾಕಂತಂದರೆ ಸ್ವಲ್ಪ ನಮ್ಮದು ಲೇಟ್ ಆಗ್ತಾ ಹೋಗುತ್ತೆ, ಡಿಲೇ ಆಗುತ್ತೆ. ಕೆಲವೊಬ್ರು ಒಪ್ಕೋತಾರೆ, ಕೆಲವೊಬ್ರು ಒಪ್ಕೊಳ್ಳಲ್ಲ. ಸೊ ಹಾಗಾಗಿ ಏನು ಮಾಡ್ಬೋದು ಅಂದರೆ ನಮ್ಮದು ಒಂದೇ ಸೈಟ್ ಇದ್ದರೂ ಕೂಡ ನಾವಲ್ಲಿ ಮನೇನ ಕಟ್ಕೊತ ಹೋಗ್ಬೋದು. ಸೊ ಇವಾಗ ರೆಡ್ ಟೋಕನಿಗೆ ಮತ್ತೊಂದು ಸೈಟ್ನ ಖರೀದಿ ಮಾಡಬೇಕಾಯ್ತು. ನಾನೊಂದು ಸೈಟ್ನ ಖರೀದಿ ಮಾಡಿದೆ. ಇವಾಗ ಬ್ಲೂ ಟೋಕನಿಗೆ ಏನು ಬಂತಿದೆ ಅಂದರೆ ಚಾನ್ಸನ್ನು ಎತ್ತಬೇಕು ಅಂತ ಬಂದಿದೆ. ನೋಡ್ತಾ ಇರ್ಬೋದು, ಕ್ವಶನ್ ಮಾರ್ಕ್ ಇದೆಯಲ್ಲ, ಇದು ಬಂದುಬಿಟ್ಟು ನಾವು ಚಾನ್ಸ್ನ ತಗೋಬೇಕಂತೇಳಿ. ಇಲ್ಲಿ ಏನಂತ ಇದೆ ಅಂದರೆ ಗೋಗೆ ಹೋಗಿ ಎರಡು ನೂರು ರೂಪಾಯಿನ ಪಡೆಯಿರಿ ಅಂತ ಇದೆ. ಅಂದರೆ ಗೋಗೆ ನಾವು ಎಲ್ಲೇ ಇದ್ದರೂ ಕೂಡ ಸೀದಾ ಗೋ ಹತ್ರ ಬಂದುಬಿಟ್ಟು ನಾವು ಟೂ ಹಂಡ್ರೆಡ್ ರುಪೀಸನ್ನು ಬ್ಯಾಂಕರ್ ಕಡೆಯಿಂದ ತಗೋಬೇಕಾಗತ್ತೆ. ಈ ಥರ ಕೂಡ ನಾವು ಅಮೌಂಟನ್ನು ಗೇನ್ ಮಾಡ್ಕೊತ ಹೋಗ್ಬೋದು. ಇವಾಗ ಬ್ಲೂ ಟೋಕನಿಗೆ ಬ್ಯಾಂಕರ್ ಕಡೆಯಿಂದ ಎರಡು ನೂರು ರೂಪಾಯಿ ಸಿಕ್ತು. ಈ ಥರ ಅಮೌಂಟ್ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಇಲ್ಲ ನಾವು ಪೇ ಮಾಡೋದೇನಾರು ಬಂತು ಅಂತಂದರೆ ನಮ್ಮ ಕಡೆಯಿಂದ ಅಮೌಂಟ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಉಳಿದಿರುವಂತಹ ಸೈಟ್ಗಳೆಲ್ಲ ಭರ್ತಿ ಆದಮೇಲೆ ಇನ್ನು ರೈಲ್ವೆ ಸ್ಟೇಷನ್ನು ಹಾಗೆಯೇ ಎಲೆಕ್ಟ್ರಿಸಿಟಿ ಹಾಗೆಯೇ ಒಂದು ವಾಟರ್ ಬಿಲ್ ಇದೆಯಲ್ಲ ಅದನ್ನು ಕೂಡ ಫುಲ್ ಆದಮೇಲೆ ನಾವು ಮನೆಗಳನ್ನು ಕಟ್ಕೊತ ಹೋಗ್ಬೋದು. ಒಂದು ಲೈನಲ್ಲಿ ಮೂರು ಸೈಟು ನಮ್ಮದೇ ಆಗಿದ್ರೆ ತುಂಬ ಇನ್ಕಮ್ ಬರುತ್ತೆ ನಮಗೆ. ಆ ಥರ ಬೀಳಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ನಾವು ಸೈಟ್ನ ಕೂಡ ನಾವು ಇನ್ನೊಬ್ರ ಹತ್ರ ಕೇಳಿ ಕೂಡ ಇಸ್ಕೊಬೋದು ಅಮೌಂಟ್ ಕೊಟ್ಬಿಟ್ಟು. ಇವಾಗ ನೋಡಿ, ನಾನಿಲ್ಲಿ ಮೂರು ಮನೆನ ಕಟ್ಟಿದ್ದೀನಿ. ಮೂರು ಮನೆ ಕಟ್ಟಿ ಆದಮೇಲೆ ಇಲ್ಲಿ ನನಗೆ ಮತ್ತೊಂದು ಮನೆ ಕಟ್ಟಬೇಕು ಅಂತ ಅಂದು ಕಟ್ತಿದ್ದೀನಿ. ಇವಾಗ ನಾಲ್ಕು ಮನೆ ಕಟ್ಟಿದೆ ಅಂದರೆ ಇಲ್ಲಿ ನಾನು ಹೋಟೆಲ್ನ ಮಾಡ್ಕೊಬೋದು. ಸೊ ಹೀಗಾಗಿ ಹೋಟೆಲಿಂದ ಹೆಚ್ಚಿಗೆ ನಮಗೆ ಇನ್ಕಮ್ ಅಥವಾ ರೆಂಟ್ ಬರ್ತಾ ಇರುತ್ತೆ. ಮನೆಗಿಂತ ಸ್ವಲ್ಪ ಹೆಚ್ಚಿಗೆ ನಮಗೆ ಬಾಡಿಗೆ ಬರುತ್ತೆ. ಸೊ ಹಾಗಾಗಿ ನಾನು ಹೋಟೆಲ್ನ ಕಟ್ತಾ ಇದ್ದೀನಿ. ಗೈಡ್ ಬುಕ್ಕಲ್ಲಿ ಕೊಟ್ಟಿರ್ತಾರೆ ಮನೆಗೆ ಎಷ್ಟು ಟ್ಯಾಕ್ಸ್ನ ಕಟ್ಟಬೇಕು ಅಥವಾ ಮನೆಗೆ ಎಷ್ಟು ರೆಂಟನ್ನು ನಾವು ಕಟ್ಟಬೇಕು, ಹೋಟೆಲಿಗೆ ಎಷ್ಟು ರೆಂಟನ್ನು ಕಟ್ಟಬೇಕು ಅಂತ ಕೂಡ ಇರುತ್ತೆ. ಹಾಗೆಲ್ಲ ಕೆಲವೊಂದು ಸಲ ಕಮ್ಯುನಿಟಿ ಚೆಸ್ಟಲ್ಲಿ ಏನಾಗುತ್ತೆ ಅಂತಂದರೆ ಸುನಾಮಿ ಬಂದು ಮನೆ ಹಾಳಾಗಿದೆ, ಸೊ ಹಾಗಾಗಿ ಅದರ ರಿನ್ಯೂವಲ್ ಮಾಡಬೇಕು, ಅಮೌಂಟ್ನ ಪೇ ಮಾಡಿ ಅಂತ ಕೂಡ ಬರ್ತಾ ಇರುತ್ತೆ. ಈ ಥರನೂ ಕೂಡ ನಮಗೆ ಅಮೌಂಟ್ ಲಾಸ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಇವಾಗ ನಾವು ಗೇಮ್ ಆಡ್ತಾ ಆಡ್ತಾ ಜೈಲಿಗೆ ಹೋಗಿ ಅಂತೇಳಿ ಒಂದು ಸಿಂಬಲಿಗೆ ಬಂದ್ವಿ ಅಂದರೆ ನಾವು ಸೀದಾ ಜೈಲಿಗೆ ಬರಬೇಕಾಗತ್ತೆ. ಅವಾಗ ಏನು ಮಾಡಬೇಕಂದ್ರೆ ನಾವು ಮೂರು ಸಲ ಸೇಮ್ ನಂಬರ್ ಬೀಳೋ ಥರ ವೆಯ್ಟ್ ಮಾಡಬೇಕಾಗತ್ತೆ. ಕೆಲವ್ರಿಗೆ ಒಂದೇ ಸಲ ಬೀಳುತ್ತೆ, ಇನ್ನು ಕೆಲವ್ರಿಗೆ ಮೂರು ಸಲ ಆದರೂ ಕೂಡ ಬೀಳುತ್ತೆ.
ಹಾಗೂ ಕೂಡ ನಮಗೆ ಆಗಲಿಲ್ಲ ಅಂದರೆ ಏನು ಮಾಡ್ಬೋದು ಅಂದರೆ ನಾವು ಒಂದು ಟೂ ಹಂಡ್ರೆಡ್ ರುಪೀಸ್ನ ಪೇ ಮಾಡಿಬಿಟ್ಟು ಜೈಲಿಂದ ಹೊರಗೆ ಬರ್ಬೋದು. ಇಲ್ಲ ಅಂತಂದರೆ ನಾವು ಸ್ವಲ್ಪ ಹೊತ್ತು ವೇಟ್ ಮಾಡ್ಬೋದಾಗತ್ತೆ. ಮೂರು ರೌಂಡನ್ನು ವೇಟ್ ಮಾಡಿ ನಾವು ಜೈಲಿಂದ ಹೊರಗೆ ಬರ್ಬೋದು. ಇನ್ನು ನಾವು ಜೈಲಲ್ಲಿದ್ದಾಗ ನಮಗೆ ಯಾವುದೇ ಥರ ಅಮೌಂಟ್ಗಳು ಅಥವಾ ರೆಂಟ್ಗಳು ಬರೋದಿಲ್ಲ. ಈ ಥರ ನಾವು ಗೇಮ್ನ ಆಡ್ಕೊತ, ಮನೆ ಕಟ್ಕೊತ, ಹೋಟೆಲ್ಗಳನ್ನ ಮಾಡ್ಕೊತ, ನಾವು ಅಮೌಂಟನ್ನು ಕಟ್ತಾ, ಇಲ್ಲ ನಮಗೆ ಅಮೌಂಟನ್ನು ಬೇರೆಯವರು ಬಾಡಿಗೆ ರೂಪದಲ್ಲಿ ಕಟ್ತಾ ಬರ್ತಾರೆ. ಕೊನೆಯದಾಗಿ ಯಾರ ಹತ್ರ ಹೆಚ್ಚಿಗೆ ದುಡ್ಡಿರುತ್ತಲ್ಲ ಅವರು ವಿನ್ನರ್ ಆಗ್ತಾರೆ. ಲಾಸ್ಟಿಗೆ ಯಾರ ಹತ್ರ ದುಡ್ಡು ಇಲ್ಲದೇ ಲಾಸ್ ಆಗ್ತಾ ಬರ್ತಾರಲ್ಲ, ಗೇಮಿಂದ ಔಟ್ ಆಗ್ತಾ ಬರ್ತಾರಲ್ಲ, ಅವರು ಪಾಪರಾಗ್ತಾರೆ. ಇನ್ನು ನಾಲ್ಕು ರೈಲ್ವೆ ಸ್ಟೇಷನ್ ಕೂಡ ನಮ್ಮದೇ ಆಗಿದ್ದರೆ ನಾವು ಏನು ಮಾಡ್ಬೋದು ಅಂದರೆ, ನಮಗೊಂದು ರೈಲ್ವೆ ಸ್ಟೇಷನಿಗೆ ಈಗ ಬಿದ್ದಿದೆ ಅಂತ ಅಂದ್ಕೊಳ್ಳಿ. ಈಗ ನೆಕ್ಸ್ಟ್ ನಾವು ಮುಂದೆ ಮೂವ್ ಆದರೆ ನಾವು ಬೇರೆಯವ್ರ ಮನೆಗೆ ಹೋದಾಗ ನಾವು ಬಾಡಿಗೆನ ಕಟ್ಟಬೇಕಾಗತ್ತೆ. ಸೊ ನಾವೇನು ಮಾಡಬೇಕಂದ್ರೆ, ನಮ್ಮ ಒಂದು ರೈಲ್ವೆ ಸ್ಟೇಷನಿಗೆ ಬಂದ್ವಿ ಅಂದರೆ ನಾವು ಅಲ್ಲಿಂದ ನಮಗೆ ಯಾವ ರೈಲ್ವೆ ಸ್ಟೇಷನ್ ಬೇಕಿದೆಯಲ್ಲ ಅಲ್ಲಿ ಕೂಡ ನಾವು ಜಂಪ್ ಆಗ್ಬೋದು. ಈ ಥರ ನಾವು ಬಾಡಿಗೆನ ಕಟ್ಟದೆ ನಾವು ಆರಾಮಾಗಿ ಜಂಪ್ ಆಗ್ಬೋದು. ಈ ಥರ ನಾವು ರೈಲ್ವೆ ಸ್ಟೇಷನ್ನ ಓನ್ ಮಾಡ್ಕೊಳ್ಳೋದ್ರಿಂದ ನಮಗೆ ಇಷ್ಟೊಂದು ಯೂಸ್ಫುಲ್ ಇದೆ. ಗೇಮಲ್ಲಿ ನೀವು ಅಮೌಂಟನ್ನು ಕಳ್ಕೊತ ಬಂದರೆ ಅಂದರೆ ನೀವು ಸೈಟನ್ನು ಮಾರ್ಬೋದು, ಇಲ್ಲ ಅಂತಂದರೆ ಬಿಲ್ಡಿಂಗಿಂದ ಮನೇನ ನೀವು ಕನ್ವರ್ಟ್ ಮಾಡ್ಕೊಬೋದು. ಈ ಥರ ನೀವು ಗೇಮ್ನ ಮುಂದುವರ್ಸ್ಕೊತ ಹೋಗ್ಬೋದು. ಆದಾಗ್ಯೂ ಕೂಡ ನೀವು ಗೇಮಿಂದ ಲಾಸ್ ಆಯ್ತಂದರೆ, ನೀವು ಗೇಮಿಂದ ಔಟ್ ಆದ್ರಿ ಅಂದರೆ ನೆಕ್ಸ್ಟ್ ಯಾರ ಹತ್ರ ಹೆಚ್ಚಿಗೆ ದುಡ್ಡಿರುತ್ತಲ್ಲ ಅವರು ಈ ಗೇಮ್ನ ವಿನ್ನರ್ ಆಗಿರ್ತಾರೆ. ಲಾಸ್ಟಿಗೆ ವಿನ್ ಆದವ್ರ ಹತ್ರ ಎಷ್ಟು ಸೈಟ್ ಇರುತ್ತೆ, ಎಷ್ಟು ಮನೆ ಇರುತ್ತೆ, ಎಷ್ಟು ಹೋಟೆಲ್ ಇರುತ್ತೆ, ಹಾಗೆಯೇ ಎಷ್ಟು ಅಮೌಂಟ್ ಇರುತ್ತೆ ಅನ್ನೋದನ್ನು ಕೌಂಟ್ ಮಾಡಿ ಹೇಳಿದರೆ ಇಲ್ಲಿಗೆ ಆಟ ಮುಗಿಯುತ್ತೆ, ಓಕೆನಾ? I hope ಇವತ್ತಿನ ವ್ಲಾಗ್ ನಿಮಗೆಲ್ರಿಗೂ ಕೂಡ ತುಂಬ ಯೂಸ್ಫುಲ್ ಆಗಿದೆ, ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ ಜೊತೆಗೆ ಬರ್ತೀನಿ, ಓಕೆನಾ? Thanks for watching my video. Thank you.